ಪ್ರತಿಯೊಬ್ಬನು ಮಾತನಾಡಬಹುದು, ಪ್ರತಿಯೊಬ್ಬನು ಪ್ರವಚನ ಮಾಡಬಹುದು. ಆದರೆ ನಿಮ್ಮ ಮಾತುಗಳನ್ನು ಕೇಳಿದಾಗ ಮನಸ್ಸು ಅರಳಬೇಕು ಹೊರತಾಕಿದ್ರೆ ಮನಸ್ಸು ಕೆರಳಬಾರದಂತ. ಆ ಮಾತುಗಳನ್ನ ಚಂದು ಮಾಸ್ತರ್ ಅವರು ಕೂಡ ಮಾತನಾಡಿದ್ದಾರೆ. ಹನುಮಂತ್ ಸರ್ ಅಂತೂ ಬಹಳ ಅಪಾರವಾಗಿರ್ತಕ್ಕಂಥ ಸಿದ್ಧರ ಸಿದ್ಧಾಟಿಕೆಯಲ್ಲಿ ತಾವೆಲ್ಲ ಮಾತನಾಡಿದಿರಿ. ಈಗ ಕೊಂತುಬಾಯಿ ಸನ್ನಿವೇಶವನ್ನ ಧರ್ಮರ ಮನೆಯೊಳಗ ದೃಢದಿಂದ ದುಡಿದ್ರು ಅಂತಕ್ಕಂಥದನ್ನ ಒಬ್ಬ ಕವಿ ತನ್ನ ಕಲ್ಪನೆಗೆ ಅದಕ್ಕೊಂದು ಮಾತು ಹೇಳ್ತಾರ, ರವಿ ಕಾಣದನ್ನ ಕವಿ ಕಾಣ್ತಾನಂತ. ಅಂತ ಅಪರೂಪವಾಗಿರ್ತಕ್ಕಂಥ ಸಾಹಿತ್ಯ. ಬಹುತೇಕ ಪುಣ್ಯಾತ್ಮರೇ, ಅಮೋಘ ಸಿದ್ಧನ ಪರಂಪರೆಯಲ್ಲಿ ನಾವೆಲ್ಲ ಬಹಳ ಮಂದಿ ಆಲೋಚನೆ ಮಾಡ್ತೀವಿ. ಗೌಡಿಕೆ ಸಲುವಾಗಿ ಕದನ್ ಹತ್ತಿತ್ತು, ಹಿರಿಯನ ಗೌಡಿಕೆ ಕಿರಿಯಾಗಾಯ್ತು, ಗೌಡಿಕೆ ಹಿರಿಯಾವಾಗ ಆಗಬೇಕಾಗಿತ್ತು, ಹೊತ್ತು ಮನ್ಯಾಗ ಹಿರಿಯ ಇದ್ದಾವ ಹಿರಿಯಾವಾಗ ಕಿಮ್ಮತ್ ಸಿಗ್ಬೇಕಂತೇಳಿ ಕೊಂತು ಬೈದಕ್ ಅಪೇಕ್ಷೆ ಅದ. ನೀ ಆರ್ತಿ ತರ್ಲಿಲ್ಲ ತಿಳ್ಕೊಂಡು ಕೋಪಗೊಂಡು ಮನೆಗೆ ಹೊರಟು ಹೋಗೋ ತಿಳ್ಕೊಂಡು ಹಿಂಗು ಹೇಳ್ಕೊಂಡು ಬಂದಾರ. ಆದ್ರೆ ನನಗ ಗುರುಮನೆಯವರು ಹೇಳಿರ್ತಕ್ಕಂಥ ಒಂದು ಮಾತ ಬಹಳ ಅಣ್ಣತಮ್ಮರ ಸಂಬಂಧ ಹೇಗಿತ್ತು ಅಂತಕ್ಕಂಥ ಸನ್ನಿವೇಶ ಗೊತ್ತಾಗ್ತದೆ. ಯಾವಾಗ ಬಂಧುಗಳೇ ಗುಂಡನ ಹಾರಿಸಿ ಕರಿ ಹರಿತಾರ ಬಿಳಿಯನಸಿದ್ರು, ಆ ಸುದ್ದಿ ತ್ರಿನೇತ್ರಧಾರಿಯಾಗಿರ್ತಕ್ಕಂಥ ಅಂತ ಕರೀತಾರ. ಬಹುತೇಕ ಅಮೋಘ ಸಿದ್ಧನ ಸಿದ್ಧಾಟಿಕೆ ಎಷ್ಟು ಪ್ರಬಲವಾಗಲಿಕ್ಕೆ ಮೂಲ ಪುರುಷ ಯಾರು ಅಂತ ಕೇಳಿದ್ರೆ ಔದು ಸಿದ್ದೇಶ್ವರ ಅಂತಕ್ಕಂಥದ್ದು ನಾವೆಲ್ಲ ನೆನ್ಪಿಡಬೇಕು. ಯಾವಾಗ ಗುಂಡಿನ ಸಪ್ಪಳ ಕೇಳ್ತೋ ಅವಾಗ ನೇರವಾಗಿ ಹುಲಿಬಾಯಿಗೆ ಸೇರ್ತಾನ. ಔದು ಸಿದ್ಧ ಬಳಸ್ತಕ್ಕಂಥ ತೇಜಿ ಕಣ್ಣೀರ್ ಹಾಕೊಂಡು ಬಂದ್ಬಿಡ್ತದ. ಎಲ್ಲಿಗೆ? ಬಿಳಿಯಾನ ಸಿದ್ಧರು ಇರ್ತಕ್ಕಂಥ ಸಂದರ್ಭದಲ್ಲಿ. ಅವಾಗ ಬಿಳಿಯಾನ ಸಿದ್ಧ ಕೊಂತುಬಾಯಿ ಆರ್ತಿ ತಂದಾಗ ನೀನ್ ಆರ್ತಿ ತಗೊಂಡು ಏನ್ ಹಾರಿಗಡಿಸ್ಲಿ, ನಾನು ನನ್ನ ಹೋಗ್ಯಾನ ತಿಳ್ಕೊಂಡು ಹೋದಾತ ತಿಳ್ಕೊಂಡು ಹೇಳ್ತಾರ ಬಂಧುಗಳೇ. ಅಲ್ಲಿ ಗೌಡಿಕೆ ನನಗಾಯ್ತು ಅಣ್ಣಗ ಆಗಲಿಲ್ಲ ತಿಳ್ಕೊಂಡು ಮಚ್ಚರ ಗುಣ ಬರ್ಲಿಲ್ಲ. ಈ ಗೌಡಿಕೆ ಏನು ಒತ್ತಾಟೊಳಿಲಿ ಜಗತ್ತನ್ನು ಸಲುತಕ್ಕಂಥ ನಮ್ಮಣ್ಣ ಹೋಗಿಬಿಟ್ಟ ತಿಳ್ಕೊಂಡು ಬಿಳಿಯಾನ ಸಿದ್ಧರ ಕಣ್ಣೀರ್ ಹಾಕೊಂಡು ಓಡಿ ಹೋದ್ರು ಅಂತಕ್ಕಂಥದ್ದು ಒಂದು ಮಾತು. ಇಲ್ಲಿ ಎರಡನೇದು ಏನು ಅಂತ ಕೇಳಿದ್ರೆ, ಆಗಲೇ ಹೇಳಿದ್ರಲ್ಲ ನಮ್ ಸರ್ ಕೈಲಾಸದಾಗ ಎಸ್ಟಿಮೇಟ್ ಅಂತ. ಬಹುತೇಕ ಬಂಧುಗಳೇ, ಅಕಸ್ಮಾತ್ ಈ ಗೌಡಿಕೆ ಗದ್ದಲ ಬಹುತೇಕ ಮಾಯದ ಆಟ ಮಾಡ್ಯಾನ ಒಂದ್ ಮಾತು ಬರೀತಾರ. ಮಲಕಾರ ಸಿದ್ಧನ ಪದ್ಯದೊಳಗೆ ಗುರುಗಳು ಪದ್ಯ ಮಾಡಿ ಹಿಡ್ಕೊಂಡು ಬಂದಾರು. ಗುಡದಾಗ ಕುಂತು ಏನೇನು ಮಾಯಾದ ಆಟ ಮಾಡ್ಯಾನ ಅಂತಕ್ಕಂಥದ್ದು ಇನ್ನೂ ಕೂಡ ಯಾವ ವಿಜ್ಞಾನಿಗೆ ಕೂಡ ಸಿಕ್ಕಿಲ್ಲ.
ಯಾಕಂದ್ರ ಹಿಂದೆ ನೋಡ್ರಿ, ಹತ್ತೂರು ಮುತ್ತಾಗ ಮಳಿ ಕರೀಲಿಕ್ಕೆ ಹಚ್ಚಿದ ಔದು ಸಿದ್ದನ ಕಡೆಯಿಂದ ಅದೇ ಇಟ್ಬಿಟ್ಟ. ಅಕಸ್ಮಾತ್ ಅವ್ ಮಳಿ ಕರೀಲಿಲ್ಲ ಅಂದ್ರ, ಇವ್ ಶಾಪ ಕೊಡ್ಲಿಲ್ಲ ಅಂದ್ರ 10 ಊರು ಮುರಿದ ಹತ್ತೂರಾಗ 10 ಹಳ್ಳಿ ಮುರಿದ ಹತ್ತೂರು ಆಗ್ತಿಲ್ಲಾಗಿತ್ತು. ಆ ಗುರುನಾಥನ ಒಯ್ತಿಲ್ಲಾಗಿದ್ದ. ಎಂತ ಅವ್ರದ್ದು ಸಿದ್ಧಾಟಿಕೆ. ಜಗತ್ತಿಗೆ ಏನ್ ಅನಿಸ್ತದ? ಶಾಪ ಅನಿಸ್ತದ. ಇಲ್ಲಿ ಅಕಸ್ಮಾತ್ ಬಿಳಿಯಾನ ಸಿದ್ದನ ಕೊಂತೆವ ಈ ರೀತಿ ಅಗಲ್ತಕ್ಕಂಥ ಪ್ರಸಂಗ ಬರಲಿ, ಕೊಂತೆಯಲ್ಲಿ ಮುತ್ತಿನ ಪಲ್ಲಕ್ಕಿಯಾಗಿ ಮೆರೀತಿದ್ದಳು ಅಂತಕ್ಕಂಥದ್ದು ಕೂಡ ಒಂದ್ ಕಡೆ ಮೋಗ ಸಿದ್ದನ ವಿಚಾರಧಾರೆಗಳು ಬಂಧುಗಳು. ಯಾಕಂದ್ರ ಹಿಂದೆ ಕುಂತಿಯಾಗಿ ಸೇವಾ ಮಾಡ್ಯಾಳ, ಆಕೆಗೆ ಲೋಕದೊಳಗ ಅಮರವಾಗಿ ಉಳಿತಕ್ಕಂಥದ್ದು ಕೊಡಬೇಕ ತಿಳ್ಕೊಳ್ಳೋದು ವಾರದ ಒಡೆಯನ ಕನಸ ಇತ್ತು. ಆ ಕನಸನ್ನ ಮುಂದೆ ನೀನು ಮರ್ತ್ಯಲೋಕದಾಗ ಸೇವಾ ಮಾಡಿದಾಗ ಇದು ನಿನಗೆ ಪ್ರಾಪ್ತಿ ಆಗ್ತದಂತಕ್ಕಂಥದ್ದು ಕೂಡ ಎಷ್ಟು ಮಿಂಟ ಅಂತ ಪುಣ್ಯಾತ್ಮರೇ. ಇಲ್ಲಿ ಸಿದ್ಧಾಟಿಕೆ ಹೇಗೈತಿ ಅಂತ ಕೇಳಿದ್ರ, ಆಗಲೇ ಸರ್ ಹೇಳಿದ್ರಲ್ಲ, ಖಾಸ್ ಮಗಳಿಗೆ ಸಹಿತ ದಕ್ಕಲಿಲ್ಲ ಅಂತ ಹೇಳ್ತಾರ, ಖಾಸ್ ಹೆಂಡತಿನ ಸಹಿತ ನೋಡ್ಲಿಲ್ಲ ಬಂಧುಗಳು ಇಲ್ಲಿ. ಅಂತ ಒಂದು ಕುಂತುಬಾಯಿ ಬಿಳಿಯಾನ ಸಿದ್ಧರ ಮಧ್ಯದಲ್ಲಿ ಕದನ ಬಂದಾಗ ಒಂದು ವೇಳೆ ಮನೆ ಬಿಟ್ಟು ಹೋಗ್ತಕ್ಕಂಥ ಪ್ರಸಂಗ ಬರ್ತದ. ಆದ್ರೆ ಹೋಗೋ ಕಾಲಕ್ಕೆ ಎಂತ ವಿನಂತಿಯನ್ನು ಮಾಡ್ಯಾಳ ಕೇಳಿದ್ರೆ, ತಂಗಳ ತಿಂದ ಅಂಗಳೋಡಿಗಿರ್ತನ ಖರೆ ಗಂಡನ ಮನೆ ನಿಜವಾಗಿರ್ತಕ್ಕಂಥ ಗೌಳಿಕೆ ಸಿಗ್ತದ, ತವರು ಮನೆ ತಳವಾರಿಕೆ ಬೇಡ ಅಂತ ತಿಳ್ಕೊಂಡು ಆ ಎಮ್ಮ ಹೇಳ್ತಾಳ. ಆದ್ರೂ ಕೂಡ ಬಿಳಿಯಾನ ಸಿದ್ಧ ಅದಕ್ಕೆ ಕೊಡ್ಲಿಲ್ಲ. ಯಾಕಂದ್ರ ಆಟ ಗುಡ್ಡದ ಮೇಲೆ ಮಾಯಾದ ಆಟ ಮಾಡ್ಯಾನ ಅಮ್ಮೋಗೆ ತಿಳ್ಕೊಂಡು, ಅವಾಗ ಸಾಕ್ಷಾತ್ ತಂದೆ ತನ್ನ ಮನೆಗೆ ಮಗಳು ಬಂದಳು ತಿಳ್ಕೊಂಡು ಎಲ್ಲರೂ ಹಂಬಲದಿಂದ ಕರೀತಾರ. ಆದ್ರೆ ಗೌಡ ಮಾತ್ರ ಕರೀಲಿಲ್ಲ, ಗೌಡ ಮಾತ್ರ ಕರೀಲಿಲ್ಲ. ಇದು ಅಮ್ಮೋಗೆ ಆಟ. ಅಕಸ್ಮಾತ್ ಗೌಡಗ ಬುದ್ಧಿ ಎಂತದ್ ಕೊಟ್ಟಂತ ಕೇಳಿದ್ರೆ, ಎಲ್ಲಿ ಕೂಡ ಮಗಳನ್ನೋದು ಕನಿಕರ ತೋರಿಸ್ಬೇಡ, ಮಗಳನ್ನು ಕನಿಕರ ತೋರಿಸಿದ್ರೆ ಮರ್ತದಾಗ ಪಲ್ಲಕ್ಕಿ ಪದವಿ ಸಿಗುದು ದುರ್ಲಭ ಐತಿ ಅಂತ ತಿಳ್ಕೊಂಡು ಮುಂದಿಂದ ಆಲೋಚನೆ ಇಟ್ಕೊಂಡು ಅದಕ್ಕ ಗೌಡ ಸತಿ. ಯಾಕಂದ್ರೆ ಅವನಿಗೆ ಮಗಳ ತನ್ ಬೇಡಾಗಿರ್ತತೇನ್ರಿ, ಎಂತ ವೈರಿ ಅದ ಮಗಳಿಗೆ ಬೇಕು ಅಂತಕ್ಕಂಥ ಕಳ್ಳು ಇರತ್ತತಿ. ಆದ್ರೂ ಕೂಡ ಪುಣ್ಯಾತ್ಮರೇ ಮುದುಕನ ಆಟ ಹೆಂಗೈತಿ ಅಂತಕ್ಕಂಥದ್ದು ನಿಜವಾಗಿರ್ತಕ್ಕಂಥ ಕೊಂತೆವನ ಕಥಾಭಾಗ. ಬಹುತೇಕ ಕುಂಬಾರಳದಾಗ ಅಪ್ಪಗಳ ಬಾಯ್ಲಿನ ಕೊಂತೆವನ ಪದ್ಯ ಕೇಳ್ಬೇಕಂತ ಇಡೀ ಎಷ್ಟು ಡೊಳ್ಳಿನ ಪದ್ಯ ಹಾಡು ಮ್ಯಾಳ ಬಂದಿದ್ದಿಲ್ಲ, ಎಲ್ಲರೂ ಬಿಟ್ಟು ಕೊಂತುಬಾಯಿ ಪದ್ಯ ಅಜ್ಜರ ಹಾಡಬೇಕ ತಿಳ್ಕೊಂಡು ಪುಣ್ಯಾತ್ಮರಲ್ಲಿ ನೀನೇ ನನ್ನ ಮಾತಾ ನೀನೇ ನನ್ನ ಪಿತಾ ತಿಳ್ಕೊಂಡು ಎಂತ ಅವರ ಅದ್ಭುತ ಸಾಹಿತ್ಯಗಳು ಬಂಧುಗಳೇ. ಅದಕ್ಕೆ ಅಮೋಘ ಸಿದ್ಧ ಏನ್ ಮಾಡಿದ ಅಂತ ಕೇಳಿದ್ರೆ, ಆತನ ಇತಿಹಾಸ ಉಳಿದದ್ದನ್ನ ಜಗತ್ತಿಗೆ ಬಿತ್ತಿ ತೋರಿಸ್ಬೇಕಾದ್ರೆ ಹೇಳ್ತಾರ, ಋಷಿ ಮೂಲ ತಾಯಿ ಮೂಲ ನದಿ ಮೂಲ ಕೇಳಬಾರ್ದತ್ತ. ಅದನ್ನು ಋಷಿ ಮೂಲ ಹೇಳ್ಬೇಕಾದ್ರೆ ಒಬ್ಬ ಅದಕ್ಕೆ ಸಮರ್ಥ ವ್ಯಕ್ತಿ ಬೇಕಾಗಿದ್ದ. ಅವರು ಸಿಕ್ಕರು, ಅದರಿಂದ ಅವರಿಗೆ ಜಗತ್ತಿಗೆ ಪುಣ್ಯಾತ್ಮರು ಬಿತ್ತಿ ಬಿಟ್ರು ಅಂತ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಐತಿ ಕೊಂತುಬ ಇತಿಹಾಸವನ್ನ. ಬಹುತೇಕ ಮಲಕಾರ ಸಿದ್ಧನ ಬಣ್ಣದ ಜಾತ್ರೆ ಮಾಡತಕ್ಕಂತ ಸಂದರ್ಭದೊಳಗ ಅಪಗಳಿಗೆ ಲಕ್ಷಗಟ್ಲೆ ಬಹುಮಾನ ಆಗಿದ್ದು. ಬರೀ ಮಲಕಾರ ಸಿದ್ಧನ ಮತ್ತು ಕೊಂತವನ ಸನ್ನಿವೇಶವನ್ನು ಹಾಡಿದ ಲಕ್ಷಗಟ್ಲೆ. ಅಷ್ಟೊಂದು ಆ ಕೊಂತುಬಾಯಿ ಇತಿಹಾಸ ಪುಣ್ಯಾತ್ಮರೇ. ಹಿಂದೆ ಕುಂತಿಯಾಗಿರ್ತಕ್ಕಂಥದ್ದು, ಮುಂದೆ ಕೊಂತೆವಂತಕ್ಕಂಥ ನಾಮ. ವಿಶೇಷವಾಗಿರ್ತಕ್ಕಂಥ ಸಿದ್ಧರು ಪದವಿ ಪಡಿಬೇಕಾದ್ರೆ ಬಹುತೇಕ ನಾವು ಇವತ್ತೊಂದು ಮೋಟಾರ್ ಸೈಕಲ್ ಕೊಟ್ಟರು ನೀವು ಮೂರೂರು ತಿರುಗಾಡಿ ಬರಕ್ಕಾಗಲ್ಲ. ಆಕೆ ಪುಣ್ಯಾತ್ಮರೇ ನಿತ್ಯನೂ ಕೂಡ ಹೊನ್ನಬೇವರಿಗೆ ಗ್ರಾಮದಿಂದ ನಸುಕಿನ ಬ್ರಾಹ್ಮಿ ಮುಹೂರ್ತ 3 ಗಂಟೆಯಿಂದ ಆರಂಭ ಆಗ್ತದೆ. 3:30ಯಿಂದ 5:30 5:45 ತನಕ ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರ. ಈ ಸಮಯದಾಗ ಯಾರು ಎದ್ದು ತಮ್ಮ ನಿತ್ಯ ಕರ್ಮಗಳನ್ನು ಮಾಡ್ತಾರ ಅದು ಸಿದ್ಧಿ ಆಗ್ತಕ್ಕಂಥದ್ದು ಹೇಳ್ತಾರ. ಅಷ್ಟು ಸಮಯಕ್ಕ ಗುಡ್ಡದ ಮಾವನ ಗುಡ್ಡಕ್ಕೆ ಮಾಯಾದ ಗುಡ್ಡಕ್ಕೆ ಬಂದು ಮಾವನ ಭಕ್ತಿಯನ್ನು ನಿರಂತರವಾಗಿ ಮಾಡ್ತಕ್ಕಂಥದ್ದು ಬಂಧುಗಳು, ನಿರಂತರವಾಗಿ. ಅದಕ್ಕೆ ಎಂತ ಶಕ್ತಿ ಐತಿ ಅಂತ ಕೇಳಿದ್ರೆ ಬಹುತೇಕ ನಮ್ಮ ಕೌಲಗುಡ್ಡ ಗ್ರಾಮದಾಗ ಹಿಂದಕ್ಕೆ ಕೊಂತುಬಾಯಿ ಬಂದಿಳು. ಬಹುತೇಕ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಕರಿಯೋಗ ಸಿದ್ಧನ ಮೂಲ ಜಾಗ ಎಲ್ಲಿ ಐತಿ ತಿಳ್ಕೊಂಡು ಕೌಲಗುಡ್ಡದಾಗ. ನಾನು ಹೋಗಿಬಿಟ್ಟಿನಿ ಅವ್ರದ್ದು ಕರಿ ಮುಗಿಸ್ ಕಾರ್ಯಕ್ರಮ ಹೋದಂತ ಸಂದರ್ಭದಾಗ ನೇರವಾಗಿ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಪುಣ್ಯಾತ್ಮರೇ, ಮೂಲ ಕರಿಯೋಗ ಸಿದ್ಧನ ಸ್ಥಾನ ಎಲ್ಲೈತೆ ತಾನೇ ಪಲ್ಲಕ್ಕೆ ಹೋಗಿತ್ತು. ಇವತ್ತಿಗೆ ಕಲಿಯುಗದಾಗ ಬರೀ 4 ವರ್ಷ ಹಿಂದ್ಗಡೆ ತಾನೇ ಕಲಿಯುಗದಾಗ ವಾಪಸ್ ಬಂದ್ಬಿಟ್ಟು ನಾವು ಕರಿಲಕತ್ರ ದೇವ್ರ ಅಗಲ್ವಲ್ತ ನೀವು ಬರ್ರಿ ಅಂತ ತಿಳ್ಕೊಂಡು ಬಾಳ ಮಂದಿ ಅಂತಾರ, ಇದೆಲ್ಲ ನೀವು ಡೊಂಗಿ ಮಾಡ್ತೀರಿ ಅಂತ ತಿಳ್ಕೊಂಡು. ಅವಾಗ ನಾನೇ ಬಂದು ಪ್ರತ್ಯಕ್ಷ ಕಣ್ಣಿಲೆ ನೋಡಿದಾಗ ಅಲ್ಲಿ ಕರುವಿಂಗ್ ಹೊಳ್ತಿದ್ವು, ಮುಂದೆ ಬಬಲಾದ ಹುಡುಗ ಪಲ್ಲಕ್ಕಿ ಹಿಡದಿದ್ದ, ಅವ ಅಂತರ್ಲ ಕಾಣಕತ್ ನನ್ನ ಕಣ್ಣಿಗೆ. ಮುಂದಿನ ಪಲ್ಲಕ್ಕಿ ಏನೈತಿ ಅವ ಅಂತರ ಕಾಣ್ತಿದ್ದ. ಅಜ್ಜರ ದೇವ್ರಂತೂ ಹೋಗುದಿಲ್ಲ, ನೀವ್ ಹೆಂಗ್ ಮಾಡ್ತೀರಿ ನೋಡ್ರಿ ಅಂದ್ರು. ಮತ್ತೇನಾರು ಕೇಳ, ಪ್ರತಿ ವರ್ಷ ನನ್ ಕರೆಸ್ಬೇಕಂತ ಸಂಕಲ್ಪ ಮಾಡಿದ ತಾಯಿ ಮಕ್ಕಳ ಮೇಲೆ ಪ್ರೀತಿ ಸಲುವಾಗಿ. ಕರಸಾಕ್ ಬರ್ತದ ಕರೆ, ಅದಕ್ಕೆ ಜೋಡಣಾ ಮಾಡಕ್ಕೆ ನೀನಲ್ಲ, ನಿನ್ ಕರ್ಸುವಂತ ತಾಕತ್ ನಾವು ನರಮಾನವ್ರ. ಅದಕ್ಕೆಲ್ಲ ನಡೆಸ್ಕೊಡ್ಲಿಕ್ಕೆ ನನ್ನ ಜವಾಬ್ದಾರಿ ಅದ, ನೀವು ಅಷ್ಟು ಸೇವಾ ಮಾಡೋದು ಅಷ್ಟೇ ಕೇಳ್ರಿ ಅಂತಕ್ಕಂಥದ್ದು. ಇವತ್ತಿಗೆ ಕೂಡ ಅವ್ರ ಸಿದ್ಧಾಟಿಕೆ ನಡೆದಾವ ಬಂಧುಗಳೇ. ಅದಕ್ಕೆ ನೀವೆಲ್ಲ ಸತ್ಸಂಗದ ಸೇವೆ ಮಾಡಾಕತ್ತೀರಿ. ನಂದು ಏನೋ ಒಂದು ಕಳಕಳಿ ಅಂತಕ್ಕ ನಿಮ್ಗೆ ಸಲಹೆ ಕೊಡೋದಲ್ಲ, ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಾನು ಹೇಳಿಲ್ಲ, ಈ ಸಿದ್ಧರ ಮಾತುಗಳನ್ನ ಕೇಳಿದಾಗ ಜನರ ಮನಸ್ಸನ್ನ ಅರಳಿಸ್ರಿ, ಭಕ್ತಿ ಲೋಕಕ್ಕೆ ಜನರನ್ನ ಕರ್ಕೊಂಡು ಬಂದ್ರಿ ಅಂದ್ರೆ ಇದು ದೊಡ್ಡ ಪುಣ್ಯ ಸಿಗ್ತದ. ನಮಗ್ ದುಡ್ಡು ಬೇಕಾಗಿಲ್ಲ ಪುಣ್ಯಾತ್ಮರೇ, ಇಲ್ಲಿ ಸಲ್ಲುವರು ಅಲ್ಲಿ ಸಲ್ಲುವರು ಅಂತಕ್ಕಂಥ ಮಾತು ಹೇಳ್ಯಾರ. ಯಾಕಂದ್ರೆ ನಮಗೆಲ್ಲ ಕೊನೆವರೆಗೂ ಕೂಡ ಅದು ಸಂಪತ್ತ ಸಿಗಬೇಕಾಗಿತ್ತಂದ್ರ ಬಹುತೇಕ ಒಂದು ಮಾತು ಹೇಳ್ತೇನೆ ನಿಮಗೆ, ಗುರುಗಳು ಎಲ್ಲರೂ ಬಿಟ್ಬಿಟ್ರೆ ಹಾಡೋರು ಎಲ್ಲರೂ ಕೈ ಕೊಟ್ರು. ಎಲ್ಲಿ ಬಿಸ್ನಾಳಕ್ ಹೋಗಿದ್ರು ಬಿಳಗಿ ತಾಲೂಕ್ನಾಗ. ಅವ್ರ ಪರಿಸ್ಥಿತಿ ಹೇಗಿತ್ತ ಕೇಳಿದ್ರೆ ಪುಣ್ಯಾತ್ಮರೇ, ಬೆಳಗಿನ 4 ಗಂಟೆಗೆ ನಾನೇ ಅವ್ರ ಜೊತೆ ಹೋಗಿನಿ ಬಹಿರ್ದೇಶಕ್ಕೆ ಹೋಗೋ ಕಾಲಕ್ಕೆ. ಒಂದ್ಸಲ ಹೋಗೋರು 2 ಸಲ ಹೋದ್ರು.
ವಾಪಸ್ ಬಂದ ತಕ್ಷಣ ಹಿಂದಿನ ಮೇಲೆ ಎರಡನೇ ಅಂತಸ್ತು ಹೋಗ್ಬೇಕಾದ್ರೆ ನಾಲ್ಕು ಜನ ಅವ್ರನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿ ಸರಳ ನಡ್ಕೊಂತ ಬಂದಿರಿ ಇವ್ರು. ಹೋಗಿ ಒಳಗ್ ಮಕ್ಕೊಂಡ್ ಬಿಟ್ರು. ಭಯಂಕರ ತ್ರಾಸು ಮಾಡ್ಕೊಳಕತ್ತರು, ಏನ್ ಗೊತ್ತೇ ಆಗ್ಲಿಲ್ಲ. ಒಂದ್ ಮಾತು ಹೇಳಿದ್ರು, ನಾನ್ ಇವತ್ತು ಬಿಸ್ನಾಳ್ ಹಾಡ್ಲಕ್ ಹೋಗ್ಬೇಕು, ಹೋಗಿ ಆ ಗುಡ್ಡದ ಮುತ್ತೆ ಹೇಳು, ಹೋಗಿ ಅಲ್ಲಿ ತೀರ್ಥ ತಗೊಂಡು ಬಾ, ನಾನು ಗುಡ್ಡು ಇವತ್ತು ಬಿಸ್ನಾಳ್ ಹಾಡ್ಲಕ್ ಹೋಗ್ಬೇಕು, ನನಗೆ ಗೊತ್ತಿಲ್ಲ ಅದು. ನೀ ಹಿಂದ ಸಂಕದರಾಯನ್ಗ ಅವಾಗ ಹಂಗ ಮಾಡ್ಯದಿ, ನರೊಟ್ಟಿಗೌಡ ಹಿಂಗ ಮಾಡಿದ್ರಿ, ಕುಂಬಾರಾಮ ಹಂಗ, ನನಗೇನು ಗೊತ್ತಿಲ್ಲ, ನಾನ್ ಮಾತ್ರ ಇವತ್ತು ಬಿಸನಾಳಕ್ ಹಾಡ್ಲಿಕ್ಕೆ ಹೋಗ್ಲೇಬೇಕು. ಪರಿಸ್ಥಿತಿ ಹೇಗಿತ್ತ ಕೇಳಿದ್ರೆ ಪುಣ್ಯಾತ್ಮರು ಅವ್ರ ಸತ್ವೆಲ್ಲ ಮರು ಹೋಗಿತ್ತು. ಎತ್ತಬೇಕಾದ್ರೆ ಅವ್ರು ಬರೀ ಎದ್ದು ಕೂಡ್ಬೇಕಾದ್ರೆ ನಾಲ್ಕು ಮಂದಿ ಒಬ್ಬ ಸ್ಥಿತಿ. ಅಂತ ಸಂದರ್ಭದೊಳಗೆ ಹೋಗಿ ಗುಡ್ಡದಾನ ತೀರ್ಥ ತಂದು ಹಾಕಿ 10 ನಿಮಿಷನಾಗ ಪುಣ್ಯಾತ್ಮರೇ ಸ್ನಾನ ಹಾಕಿದೀವಿ. ಸ್ನಾನ ಮುಗಿಸಿ ಒಂದು ತಾಸು ಮಲ್ಕೊಂಡ್ರು. ಸಮಯ ಎಲ್ಲಿಗೆ ಬಂದಿತ್ತಂದ್ರೆ 4 ಗಂಟೆಗೆ ಬಂದಿತ್ತು. ಏ ಊಟಕ್ಕೊಂದಿಷ್ಟು ಏನೈತಿ ತಿನ್ನಾಕ ತಗೊಂಬರಿ, ಬಿಸ್ನಾಳ್ ಹಾಡ್ಕಿಗೆ ಹೋಗೋದು ಅಂತ ಹೇಳಿದ್ರು. ಅವ್ರ ಜೊತೆ ನಾವು ಗಾಡ್ಯಾಗ ಅದೀವಿ. ಗುಣದಾಳ ಗ್ರಾಮದಾಗ ಲಚ್ಚಾಣ ಸಿದ್ಧಲಿಂಗರೊಂದು ನೂತನವಾಗಿ ಆಶ್ರಮ ಮಾಡಿದ್ರು. ಅಪ್ಪ ಬಂದೊಂದಿಷ್ಟು ನಿಮ್ ಪಾದ ಹಾಕ್ರೆ ಅವ್ರ ಊರೆಲ್ಲ ಅಡ್ಡ ಬಿದ್ದಿಟ್ರು. ಒಟ್ಟೆ ಏನೂ ತಿನ್ಲಾರ್ದವ್ರು ಅಲ್ಲಿ ಹೋಗಿ ಸಿಕ್ಕಂಗ ಏನ್ ಹೊಡೆದು ಬಿಟ್ರು. ಅಲ್ಲಿಂದ ಬಿಸನಾಳಕ್ ಹೋಗೋಟಿಗೆ ಪುಣ್ಯಾತ್ಮರೇ ಹಳ್ಳು ಕೊಳ್ಳು ತುಂಬಿ ಹರಿಯಂಗ ಮಳಿ ಬಿದ್ದು ಬಿಟ್ಟಿತ್ತು, ಮಳಿ ಬಿದ್ದು ಬಿಟ್ಟಿತ್ತು. ಅಲ್ಲಿ ಹೋಗಿ ಕಮಿಟಿ ಅವ್ರು ಓಡಿ ಬಂದ್ರಪ್ಪ, ಇವತ್ತು ವಿಶ್ರಾಂತಿ ಮಾಡ್ರಿ, ನಾಳೆ ಚಂತಾನ ಹಾಡಕಿರೆ, ಪರಿಸ್ಥಿತಿ ಇಲ್ಲಿ ಏನ್ ಮೇಳಿಲ್ಲ ಅಂದ್ರು. ಅವಾಗ ತಿಳ್ಕೊಂಡು ಪ್ರಕೃತಿ ಸಹಿತ ಮದಗೊಂಡು ಮುತ್ತಾಗ ಸಾತಾಗಿತ್ತ ತಿಳ್ಕೊಂಡು ಜಗತ್ತಿನ ತುಂಬೆಲ್ಲ ಅವ್ರ ಕೀರ್ತಿ ಬೆಳಿಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಮಾತು. ಸ್ವತಃ ನಾ ಅವ್ರು ಹೇಳುದು ಕೇಳೀನಿ. ಧರ್ಮರ ಕಟ್ಟಿ ಮೇಲೆ ಮಿತ್ತ ನಾಲ್ಕು ಬಡ್ಡವ್ರ ಕಾಂಡ್ ಮಾಡಿದಾಗ ಭಂಡಾರ ಕೊಡ್ತಕ್ಕಂಥ ಸಂದರ್ಭ ಯಾವಾಗ ಸಿಗುತ್ತೈತೆ ಅವ ಮಾತ್ರ ಲೋಕದಾಗ ಬೆಳಿತಾನಂತಕ್ಕಂಥ ಮಾತು ಹೇಳಿದ್ರು. ಬಹುತೇಕ ಅವ್ರು ಅಲ್ಲಿ ಹಾಡ್ಲಿಕ್ಕೆ ಬಂದಾಗ ಶಿರವಾಳ ಅಜ್ಜಾರು ಕೇಳಿದ್ರಂತ, ನಿನಗ ಭಂಡಾರ ಬೇಕೋ ರೊಕ್ಕ ಬೇಕಂತ ಕೇಳಿದ್ರಂತ ದೇವರಿಗೆ ಕಾಂಡದಾಗ. ಶಿರವಾಳ ಅಜ್ಜಾಗ ಗುರುಗಳು ಹೇಳಿದ್ರತ್ತ, ನನಗ ರೊಕ್ಕ ಏನು ಬ್ಯಾಡ್ರಿ, ಭಂಡಾರ ಕೊಟ್ಟು ಬಿಡ್ರಿ ಅಂತೇಳಿ. ಬಸ್ಸಿಗೆ ಹೋಗಲಕ್ಕ ರೊಕ್ಕ ಇಲ್ಲ ಆಗಿದತ್ತ. ಮುಂದೆ ನಡ್ಕೋತ ಬಂದು ಲಮಾನಟ್ಟಾಗ ಹಾಡಿ ಅಲ್ಲಿ ರೊಕ್ಕಗಳು ಮಾಡ್ಕೊಂಡು ಬಸ್ ಚಾರ್ಜ್ ತಗೊಂಡು ಹೋದ್ರತ್ತ. ಖರೆ ನನಗ ಅಲ್ಲಿ ರೊಕ್ಕ ಬೇಕು ಅಂತನ್ಲಿಲ್ಲ. ಅಂತ ಒಂದು ಪವಿತ್ರವಾಗಿರತಕ್ಕಂಥ ಸಿದ್ಧಾಟಿಕೆ ಪುಣ್ಯಾತ್ಮರೇ ಈ ದಮೋಗ ಸಿದ್ದೇಶ್ವರದು. ಬೀರದೇವ್ರದೊಂದು ಹಗರೆಲ್ಲ ಸಿದ್ಧಾಟಿಕೆ. ಇವತ್ತಿಗೂ ಕೂಡ ಪುಣ್ಯಾತ್ಮರೇ ಹೆಜ್ಜೆ ಹೆಜ್ಜೆಗೆ ಪವಾಡಗಳು ನಡೀತಕ್ಕಂಥದ್ದು. ಈ ಎಲ್ಲ ದೇವರನ್ನ ನಾವು ಭೇದವನ್ನ ತೆಗೆದು ಧರ್ಮದ ಧ್ವಜವನ್ನ ಹಾರಿಸ್ತಕ್ಕಂಥ ಕಾರ್ಯಕ್ರಮ ಪ್ರವೃತ್ತರಾದ ಅಂದ್ರೆ ದೇವರ ಪುಣ್ಯಾತ್ಮರೇ ಇದು ಒಂದು ಇತಿಹಾಸದೊಳಗೆ ನಾವು ದೊಡ್ಡ ಒಂದು ಸಾಧನೆ ಮಾಡಿದಂಗ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ತಮ್ಮೆಲ್ಲರಿಗೆ ಒಂದಿಷ್ಟು ಚರ್ಚೆಯನ್ನು ಮಾಡಿ ಕೊಂತುಬಾಯಿ ಇತಿಹಾಸ ಪುಣ್ಯಾತ್ಮರೇ. ಈಗ ಹಚ್ಚಾರ ಅವರು ಧರ್ಮನ ಮನೆಯಾಗ ದುಡಿದಿರ್ತಕ್ಕಂಥ ಹೂವಾಗಿ ಸೇವಾ, ಹೂ ಅಂದ್ರ ಅತ್ಯಂತ ವಿನಮ್ರ ಭಾವದಿಂದ, ಹೌದಿಲ್ಲ? ಹೂವಿನ ಕನಸ ಏನೈತ್ರಿ?
ಬಹುತೇಕ ಜನ ಎಲ್ಲ ಕೇಳ್ತಾರೆ, ನಾವೆಲ್ಲ ಬಂದಿದೀವಿ, ಹಣ ಗಳಿಸೋದು, ಆಸ್ತಿ ಗಳಿಸೋದು, ಸಂಪತ್ತು ಗಳಿಸಿದ್ರೆ ಮುಗಿತನ್ರಿ ಮನುಷ್ಯಂದ? ಗೊತ್ತು, ಮುಗೀತು. ಕೇಳ್ತಾನೆ ಹೋಗಿ. ಈ ಪುಣ್ಯಾತ್ಮರೇ, ನೊಣ ಎರಡು ಪ್ರಕಾರ ನೊಣಗಳು ಬರ್ತಾವ, ಹೌದಲ್ರಿ? ಇಲ್ರಿ, ನಾವು ಒಂದ ಪ್ರಕಾರ ನೊಣ ನೋಡಿದೀವಿ, ಮತ್ತೆ ಎರಡು ಪ್ರಕಾರ ಹೆಂಗ್ ಬರ್ತಾವ ಅಂತೀರು? ಒಂದ ನಿತ್ಯ ಎಲ್ಲಾ ಕಡೆ ಕುಂಡಿರ್ತಿರ್ತೈತಿ, ಇದು ಕೆಟ್ಟ ಜಾಗನ ಇಲ್ಲ, ಚಲೋ ಜಾಗನ ಇಲ್ಲ. ಒಂದು ಮಾತ್ರ ಚಲೋ ಜಾಗದಾಗ ಮಾತ್ರ ಕುಂದಿರ್ತದ. ಒಂದು ನೊಣ, ಒಂದು ಜೇನು ನೊಣ. ಆ ಜೇನು ನೊಣ ಏನ್ ಮಾಡ್ತದ ಅಂತ ಕೇಳಿದ್ರೆ, ಹೂವಿನೊಳಗಿರ್ತಕ್ಕಂಥ ಮಕರಂದವನ್ನ ಗೀರ್ತದ, ಒಂದು ಹುಟ್ಟನ್ನು ತಯಾರು ಮಾಡ್ತದ. ಹುಟ್ಟಿನೊಳಗೆ ಸಿಹಿಯನ್ನಿಟ್ಟು ಇನ್ನೊಬ್ಬರಿಗೆ ಉಪಕಾರ ಆಗಲಿ, ನಾನ್ ತಯಾರಾದಾಗ ನಾ ಉಣಬೇಕಂತ ತಯಾರಾದಾಗ ಒಬ್ಬ ಬಂದದನ್ನ ನನ್ನ ಹೊಡೆದ ತಾನು ಸವಿತಾನ. ಆತ ಸವಿದನ್ನು ನೋಡಿ ನಾನು ಸಂತೋಷ ಪಡಿತನು, ನನ್ನ ಜೀವನವನ್ನು ಸಾರ್ಥಕ ಮಾಡ್ಕೋತನ ತಿಳ್ಕೊಂಡು ಆ ಜೇನು ನೊಣ ಹೇಳ್ತದ. ಹೂವ ಹೇಳ್ತದಂತ, ನನ್ ಕೆಳಗೆ ಸಾಕಷ್ಟು ಮಲ ಬಿದ್ದದ, ಹೊಲಸದ, ನನ್ನ ಬಳ್ಳಿ ಒಳಗ ಅರಳೇನಿ, ನನ್ ಕೆಳಗಿಂದ ನೋಡಿಲ್ಲ, ಮೇಲೆ ಅರಳಬೇಕು, ಮಕರಂದವನ್ನು ತುಂಬಿ ಹೊರಸೂಸಬೇಕು ಸುಗಂಧ, ನಾನು ಇರತಕ್ಕಂಥ ಪರಿಸರ ಎಲ್ಲ ಸುಗಂಧಗೊಳಿಸಬೇಕು, ಅದನ್ನು ನೋಡಿ ಜನ ಸಂತೋಷ ಪಡಿಬೇಕು, ಅವಾಗ ನನ್ನ ಜೀವನ ಧನ್ಯ ಆಗ್ತದ, ನನ್ನ ಜೀವನ ಸಾರ್ಥಕತೆ ಆಗ್ತದ ತಿಳ್ಕೊಂಡು ಹೂವ ಹೇಳ್ತದಂತ. ಮತ್ ನಾವು ಮನುಷ್ಯರಾಗಿ ಹಿಂಗ್ ಯಾರಿಗಾರ ಸುವಾಸನೆ ಬೀರ್ಬೇಕಂತ ಮಾಡಿದೀವ್ರಿ? ಮಾಡಿದಿರಿ? ಅಂತ ದೊಡ್ಡ ಪುಣ್ಯಾತ್ಮರು 3000 ವರ್ಷಗಳವರೆಗೆ ಇರತಕ್ಕಂಥ ಇತಿಹಾಸದ ಸಿದ್ಧರನ್ನ ನನ್ ಕನಸ ಏನು ಅಂತ ಕೇಳಿದ್ರೆ, ಹೆಂಗ ಪುಣ್ಯಾತ್ಮರ ಇವತ್ತು ಪ್ರವಚನ ಪುರಾಣಗಳನ್ನ ಉತ್ತಮ ಅಧಿಕಾರಿ ಬಂದು ಕೇಳತ್ತಲ್ಲ, ನಿಮ್ಮ ಡೊಳ್ಳಿನ ಹಾಡನ್ನ ಉತ್ತಮ ಅಧಿಕಾರಿ ಬಂದು ಕೇಳಿದಂದ್ರ ಅವಾಗ ನಮ್ಮದು ಈ ಪರಂಪರೆ ಸಾರ್ಥಕತೆಯನ್ನು ಪಡಿತೈತೆ ತಿಳ್ಕೊಂಡು ನನ್ ಕನಸ ಬಂಧುಗಳೇ. ದಯವಿಟ್ಟು ಇವತ್ತು ಬಹಳ ಸುಂದರವಾಗಿರ್ತಕ್ಕಂಥ ವಿಷಯನ ತಾವು ಚಿಂತನ ಮಾಡಾಕತ್ತೀರಿ. ಬಹಳ ಮಂದಿ ಹೆಣ್ಮಕ್ಳು ಬಂದು, ಬಹಳ ಮಂದಿ ಈ ಹಾರದ ಹಾಕೋ ಕಾಲಕ್ಕದ ಗಂಡ್ಮಗ ಬಂದು ಹೆಣ್ಮಕ್ಳಿಗೆ ಹಾಕಿದಂದ್ರ ಭಾವನೆ ಬೇರೆ ತಿಳ್ಕೊತೀರಿ ನೀವು. ಅದನ್ನು ಬದಲು ಮಾಡ. ಒಬ್ರು ನನಗ ಮಲ್ಲಿಕಾ ಗಂಟಿ ಅಂತ ಬಹಳ ಅಪರೂಪ ಬೇಕಿರ್ತವೆ, ಒಂದು ಯೂನಿವರ್ಸಿಟಿ ಕುಲಪತಿಗಳಾಗಿರುತ್ತೆ. ಅವ್ರೊಂದ್ ಮಾತ ಕೇಳಿದ್ರು, ಸ್ವಾಮೀಜಿಯವರೇ, ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಹಾರ ಹಾಕೋತಿನಾಗ ನನ್ ತಂಗಿ ಅಂತ ಹಾಕಿರಿ ಏನಾಕತ್ ನಿಮಗ ಅಂತ ಕೇಳಿದ್ರು. ನನ್ ತಂಗಿನ ತಿಟ್ಟು ಭಾವಿಟ್ಟು ಹೂವು ಹಾಕಿದ್ರೆ ಏನಾಗ್ತದ? ಆದ್ರೆ ನಮ್ಮ ಭಾವನೆಗಳು ಹಂಗಿಲ್ಲ ಆಗ್ಯಾವ, ತಪ್ಪಿ ಹೋಗ್ತಕ್ಕಂಥದ್ದು. ಅದಕ್ಕೆ ಬಂಧುಗಳೇ, ಇವತ್ತು ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮನ ಆಯೋಜನೆ ಮಾಡಿರಿ, ತಾವೆಲ್ಲ ನಿರೂಪಣೆ ಮಾಡ್ತಾ ಇದ್ದೀರಿ. ಅದಕ್ಕೆ ನಮ್ ಸರ್ ಬಂದು ಹೇಳಿದ್ರು, ಒಂದು ವಿಷಯ, ಈ ಜಗತ್ತಿನಾಗ ಮಾತು ಶ್ರೇಷ್ಠ ಏನು ಮೌನ ಶ್ರೇಷ್ಠ ವಿಷಯ ಕೊಟ್ಬಿಡ್ನು ಅಂತೇಳಿ ತಂದಿದ್ರು. ಆದ್ರೆ ಇಲ್ಲಿ ಸಿದ್ಧಾಟಿಕಿ ಜಾತ್ರೆ ನಡೆದದ, ಸಿದ್ಧಾಟಿಕಿನ ಆಗಲಿ ತಿಳ್ಕೊಂಡು ನಮ್ ಸರ್ ಅವ್ರ ತಂದೆಯವರೆಲ್ಲ ಇವತ್ತು ಚಂತನ ಬಂದು ಹೋಗ ಬಹಳ ಅಪರೂಪವಾಗಿರ್ತಕ್ಕಂಥ ಕಲೆಯನ್ನು ಪ್ರದರ್ಶನ ಮಾಡ್ತಾ ಇದ್ದೀರಿ. ಅಡಗಿರತಕ್ಕಂಥ ಸಿದ್ಧಾಟಿಕೆಯನ್ನ ಹೊರಗೆ ತೆಗೆದು ಜನರಿಗೆ ತೋರಿಸಿ, ಯಾಕಂದ್ರೆ ಬಹಳ ಇತಿಹಾಸ ಅದು. ಅದಕ್ಕ ಅದ್ರೊಳಗೆ ವಿಶೇಷವಾಗಿ ಕೊಂತೆವನ ಇತಿಹಾಸ ಅಂತ ಕೇಳಿದ್ರೆ ಬರೇ ಕೊಂತುಬೈದ ಅಟ್ಟ ಹಾಡ್ತಾನಂದ್ರು ಒಂದು ಬೆಳತನಕ ಹಾಡ್ಬೋದು. ಬರೇ ಕೊಂತುಬೈದ ಇತಿಹಾಸ ಅಷ್ಟ ಹಾಡ್ತಾನಂದ್ರು ಬೆಳ್ತನ. ನೀವು ಮಾಯಮ್ಮನ ಇತಿಹಾಸ ಹಾಡ್ತಾನಂದ್ರು ಕೂಡ ನೀವು ಕೂಡ ಬೆಳ್ತಾನ ಹಾಡ್ಬೋದು ಪುಣ್ಯ. ಅದಕ್ಕೆ ಅಂತ ಕೊಂತುಬಾಯಿಯ ಭಕ್ತಿ ಹ್ಯಾಗ ಮಾಡಿದ್ಳು, ಆಕಿನ ಆದರಣೆ ಇಟ್ಕೊಂಡು ನಮ್ಮ ಹೆಣ್ಮಕ್ಳು ಹ್ಯಾಗ ಮಾಡಬೇಕು ಇವತ್ತಿನ ಪ್ರಪಂಚದಾಗ. ನಿತ್ಯ ಕೂಡ ಪುಣ್ಯಾತ್ಮ ಆಗಲೇ ಹೇಳಿದ್ರಲ್ಲ, ಬಾಸ್ಕೆಟ್ ತವರು ಮನೆಗೆ ಹಾಸಿಗೆ ಮಸೂತಿಗತ್ತೆ. ಅಂತ ಕುಟುಂಬಗಳು ದಿನ ನೋಡತ್ತಿದ. ನಮ್ ತಿಕ್ಕೊಂದ್ 20 ಪೇಷಂಟ್ ಇರ್ತಾವ. ಅಪ್ಪ ಹ್ಯಾಂತಿ ಒಟ್ಟ ಕರಿಲಕ್ ಹೋದ್ರ ಬರುದಿಲ್ಲ ತಾಳ್ರಿ, ತವರು ಮನೆಗೆ ಬಂದ್ ಕೂತೀನಿ, ಗಂಡ ನನ್ನ ಕಡೆ ಹೊಳ್ಳಿ ಸಹಿತ ನೋಡಕ್ ತಯಾರಲ್ಲ ಆಗ್ಯಾನ. ಯಾರೋ ಮನ್ ತೋರ್ಸ್ಯಾರ ದೇವ್ರು ಬರ್ತದೆ ದೇವ್ರು ಬರ್ತದೆ. ಅದಕ್ಕ ದಯವಿಟ್ಟು ಇವತ್ತಿನ ಧರ್ಮರ ಮನೆ ಹೆಣ್ಮಕ್ಕಳನ್ನ ಆದರ್ಶವಾಗಿ ಇಟ್ಕೊಂಡು ನಮ್ಮ ಆಧುನಿಕ ಹೆಣ್ಣು ಮಕ್ಕಳು ಯಾವ ರೀತಿ ಪ್ರಪಂಚವನ್ನು ಮಾಡಿದ್ರೆ ಈ ಮನೆ ಸ್ವರ್ಗ ಆಗ್ತದಂತಕ್ಕಂಥ ಕಲ್ಪನೆ. ಇವತ್ತು ಪುಣ್ಯಾತ್ಮರೇ ಮಂತ್ರಾಲಯಕ್ಕೆ ಹೋಗೋರ್ಕೇನು ಕೊರತೆ ಇಲ್ಲ, ತಿರುಪತಿಗೆ ಹೋಗೋರೇನು ಕೊರತೆ ಇಲ್ಲ, ಕಾಶಿಗೆ ಹೋಗೋರೇನು ಕೊರತೆ ಇಲ್ಲ, ಎಲ್ಲಿ ಬೇಕಾದಲ್ಲಿ ಹೋಗೋರು ಅದಾರ ಖರೆ, ಗುಣ ಮಾತ್ರ ಹೆಂಗ ಕೈ ಅದ ಹಂಗ ಇಟ್ಕೊಂಡು ಬಂದ, ಹಂಗ ಇಟ್ಕೊಂಡು ಯಾರು ತೊಳ್ಕೊಂಡು ಬಂದಿಲ್ಲ, ಯಾವ ಹೆಣ್ಮಕ್ಳು ತೊಳ್ಕೊಂಡಿಲ್ಲ, ಗಂಡು ಮಕ್ಕಳು ತೊಳ್ಕೊಂಡಿಲ್ಲ. ಮನ್ಯಾಗ ವಯಸ್ಸಾಗಿದ್ ಮುದುಕಿರ್ತದ ಹಂಗೆ ಹೊಸದಾಡ್ ಸಾಯ್ತಿರ್ತಾವ ಕರೆ, ಇವ್ರ ಅಗದಿ ಮತ್ತೆ ಫೇರೆನ್ ಲೇವ್ನ ಹಚ್ಕೊಂಡು ಅಗದಿ ಟೈಪ್ದಾಗ ತಿರುಗಾಡ್ತಿರ್ತಾರ. ಏನ್ ಮಾಡಕ್ ಸಾಧ್ಯ ಆಕತಿ ತಾಯಿ ಅಂತಕ್ಕಂಥವ್ರು? ಅದಕ್ಕೆ ಇವತ್ತು ಕೊಂತುವ ಎಂತ ಭಕ್ತಿ ಅಂತ ಒಂದು ಸೇವೆಯನ್ನು ಮಾಡಿದಳು ಅಂತ ಕೇಳಿದ್ರ ಅಷ್ಟೇ ಶ್ರದ್ಧೆಯಿಂದ ಕನುಬಾಯಿ ಕೂಡ ಅತ್ತೆ ಸೇವಾ ಮಾಡ್ಯಾಳ ಮನೆಯೊಳಗೆ. ಪಂಚಾರತಿ ಹಚ್ಕೊಂಡು ಸರಿಗಿಲಿ ಮುಚ್ಕೊಂಡು ಮಾಯಾದ ಗುಡ್ಡಕ್ಕೆ ಮಾವನ ಬರ್ತಿದ್ರು. ಆಕಿ ಮತ್ತ ಆರ್ತಿ ಆರ್ತಿ ಲಗಿದೊಂಡ್ರು ಗಾಳಿದು ಬಿಡ್ತಿತ್ತಿಲ್ರಿ. ಈಗ ನಮ್ಮ ಆರ್ತಿಗಳು ಇಲ್ಲೇ ಗಾಳ್ಯಾಗ ಇಲ್ಲೇ ಹತ್ತುವಲ್ಲಾಗ್ಯಾವ. ಯಾಕೆ ಹತ್ತುವ ಇಲ್ಲ? ನಮ್ಮಲ್ಲಿ ಭಕ್ತಿ ಇಲ್ಲಾಗ್ಯದ, ಭಾವ ಇಲ್ಲಾಗ್ಯದ. ಅದಕ್ಕೆ ಭಾವ ಶುದ್ಧ ಭಕ್ತಿ ನಾವು ಎಲ್ಲಿ ಕೊರತೆ ಆಗ್ತದ ನಾವು ಸಂಕಟಕ್ಕೂ ಈಡಾಗ್ತೀವಿ. ವಿಚಾರ ಮಾಡ್ರಿ ನೀವು. ಅಂತ ಪುಣ್ಯಾತ್ಮರು ಬಗಲಾಗ ಕೈಯ ಕೆತ್ತಲಕತ್ತಾರ. ಈ ಗಣಸರಿಗೆ ಎತ್ತಿರ್ಲೇನೆ ಏನಂತೀರ? ಮ್ಯಾಲ ಸಿಡಿಯಾನ ಮಾಸ್ತರ್ ಪಾಳಿ ಚಾಲು ಆಗೈತಿ, ತಳಗಪ್ಪಗಳು ಬಂದು ಉರಿ ಕಾಸಲಕತ್ಯಾರ. ಮತ್ ಮುಗಿದ ತಕ್ಷಣ ಅವ್ರ ಪಾಳಿ ಮುಗಿಯ ಉರಿ ಕಾಸುದಾಗ ಮತ್ತ ಹೋಗಿ ಹಾಡ್ಲಕತ್ಯಾರ. ನಮ್ಗೆ ಯಾರೇ ಜ್ವರ ಬಂದ್ರ ಇಲ್ರಿ ಜ್ವರ ಬಂದೇವ್ರಿ ಪೇಷಂಟ್ ಆರಾಮ್ ತಪ್ಪೈತಿ, ಮತ್ತೊಂದ್ ಮ್ಯಾಳ ಬೇರೆ ಹೇಳ್ಕೊಡತ್ ನಾವ್ ಅಂತೀವಿ. ಅವ್ರಂತಾರ ಸತ್ರ ಈ ವೇದಿಕೆ ಮೇಲೆ ಇಲ್ಲೇ ದಿಮ್ಮಿನ ಮುಂದೆ ಹೋಗ್ಲಿ ನನ್ನ ಪ್ರಾಣ. ಡಾಕ್ಟರ್ ಹೇಳ್ತಾರ ನಿಮ್ಗ ಹಾಡ್ಕಿ ಬಿಡುದು ಯೋಗ್ಯರಿ ಅಂತ ಹೇಳ್ತಾರ. ನನ್ನ ಹಾಡ್ಕಿ ಒಳಗ ನನ್ನ ಬಾಯಿದಿಂದ ಅಮ್ಮೋಗೆತ್ತ ನಾಮ ಬರೋ ಕಾಲಕ್ಕೆ ದಿಮ್ಮಿನ ಮೇಲೆ ನನ್ನ ಪ್ರಾಣ ಹೋಗ್ಲಿಕ್ಕೆ ನಾ ಬಿಡುದಿಲ್ಲ ಅಂತ ಹೇಳ್ತಾರ. ಅದಕ್ಕೆ ಅವರು ದೇವರಾಗ್ಲಿಕ್ಕೆ ಸಾಧ್ಯ ಆಗಿತ್ತು ಬಂಧುಗಳೇ. ಅಂತ ಪುಣ್ಯಾತ್ಮರು ಕಟ್ಟಿ ಬೆಳೆಸಿರ್ತಕ್ಕಂಥ ಮಾರ್ಗವನ್ನ ಅಲ್ಲಿ ನೋಡಿ ಜೇವರ್ಗೌಡರು ಬಹುತೇಕ ನಂದು ಯೂಟ್ಯೂಬ್ದಾಗ ಕೇಳಿರ್ಬೇಕು, 1 ಲಕ್ಷ ಜನ ಫಾಲೋವರ್ಸ್. ಅದನ್ನ ಕೇಳಿ ಬುದ್ಧಿ ಇನ್ನೊಂದ್ಸಲ ಅದು ರಿಪೀಟ್ ಮಾಡ್ರಿ ಅಂತ ಕೇಳ್ತಾರೆ. ಧರ್ಮ ದೇವರು ಪುಣ್ಯಾತ್ಮರೇ, ನಾವ್ ಎಷ್ಟಕ್ ಮಾಡೋದದ ಸುಮ್ ಮಂದಿನ ಕುಣಸೋ ಸಲುವಾಗಿ, ಹೌದಿಲ್ಲ? ಗಂಡ ಹೆಂಡತಿ ಜಗಳ ಉಂಡು ಮನಗುತ್ತಕ್ಕ ಅಟ್ಟ ಹೇಳ್ತಾರ. ಹಂಗ ನಿಮ್ಮ ಜಗಳ ಮಂಗಳಾರತಿ ಆಗುತ್ತಕ್ಕ ಅಟ್ಟ ಇರ್ಬೇಕು. ಆ ಮುಂದ್ ಹೋಗಿ ಮತ್ತದೇನಂತಾರಲ್ಲ, ಈ ಓಡೋ ಕುದುರೆಗಳು ಎಡುತ್ತಾ ಗೊತ್ತಿಲ್ಲ, ಬಾಳ ಶಾನ್ಯಾತ್ ಓಡ್ಲಕ್ಕತ್ತಂದ್ರ ಕುದುರೆ ಎಡುತ್ತ. ಅದಕ್ಕೆ ದಯವಿಟ್ಟು ಅಂತ ಕೊಂತೆವನ ಭಕ್ತಿ ಸಾರವನ್ನು ಹಚ್ಚಿರಿ. ನಾವು ಯಾವ ನಿಮ್ಗೆ ವಿಷಯನೂ ಬೇಡ, ಆ ಕೊಂತೆವನ ಆದರ್ಶವನ್ನು ಇಟ್ಕೊಂಡು ನಮ್ಮ ಹೆಣ್ಮಕ್ಳು ಯಾವ ರೀತಿ ಮನೆಯನ್ನು ಬೆಳಗಬೇಕು, ಕನುಬಾಯಿಯ ಆದರ್ಶವನ್ನು ಇಟ್ಕೊಂಡು ಅತ್ತಿ ಸೇವೆಯನ್ನು ಯಾವ ರೀತಿ ಮಾಡಬೇಕಂತಕ್ಕಂಥದ್ದು ಸಂದೇಶವನ್ನ ತಾವು ಜನರಿಗೆ ನೀಡ್ರಿ. ಮಾಯಮ್ಮ ಪುಣ್ಯಾತ್ಮರೇ ತಮ್ಮನನ್ನ ಮಗನಾಗಿ ಹಂಗ ಸಲುವಿದ್ಳು. ಇವತ್ತು ಬಹಳ ಮಂದಿ ಹೆಣ್ಮಕ್ಳು ತವ್ರ ಮನೆಗೆ ಬರ್ತಾರೆ, ಈಗ ಬರ್ತಾರಿಲ್ರಿ? ಅವಾಗ ಹೆಂಗ ಬರ್ತಾರ ಅಂದ್ರೆ ಪ್ರೀತಿದಿಂದ ತವ್ರ ಮನೆಗೆ ಬರ್ತಿದ್ರೆ. ಈಗ ನೋಟಿಸ್ ತಗೊಂಡ್ ಬರ್ತಾರ್ರಿ, ನೋಟಿಸ್ ತಗೊಂಡ್ ಬರ್ತಾರೆ. ಈಗ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ದು ತಪ್ಪದ, ಅವ್ರದ್ದು. ಆ ತಪ್ಪು ಒಪ್ಪಿ ಅದಕ್ಕೆ ಹೇಳಿದ್ರಲ್ಲ, ಇಷ್ಟು ಕಾರ್ಯಕ್ರಮ ಮಾಡಿದಾಗ ಇದೊಂದು ವಿಶೇಷ ಆಗಬೇಕಂತ ತಿಳ್ಕೊಂಡು ನಮ್ದು ಕೂಡ ಇಬ್ರಿಗೆ ಹೇಳ್ತಾ ಇದೀನಿ, ನನ್ನ ತಮ್ಮ ಅಂತಕ್ಕಂಥದ್ದು ತೆಗೆದು ಮಗ ಅಂತಕ್ಕಂಥ ಭಾವದಿಂದ ಹೆಂಗ ಮಾಯಮ್ಮ ಬೆಳಗಿದಳು ಪುಣ್ಯಾತ್ಮರೇ. ಕೊಂತುಬಾಯಿ ಕೊಟ್ಟ ಮನೆಗೆ ಹುಟ್ಟಿದ ಮನೆಗೇನು ಕೂಡ ಪುಣ್ಯಾತ್ಮರ ಕೀರ್ತಿ ತರತಕ್ಕಂಥ ಮಗಳು ಹೆಂಗಾದಳು ಅಂತಕ್ಕಂಥದನ್ನ ಇಬ್ಬರು ಕಲಾವಿದರು ಈ ದೈವಕ್ಕೆ ಬಹಳ ಒಳ್ಳೆ ಚಿಂತನ, ಒಳ್ಳೆ ವಿಷಯನ, ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನ ಆಗಲೇ ನಮ್ಮ ಹನುಮಂತ ಸರ್ ಹೇಳ್ಯಾರಲ್ಲ, ಹೆಣ್ಮಕ್ಳು ಹೊಸ್ತಾಗಿರ್ಬೇಕಾದ್ರೆ ಇವೆಲ್ಲ ಎತ್ತ ಹಗಲು ಬಿದ್ದದ ಎತ್ತದಾವ, ಎಲ್ಲೇನು ಕಣಿಗಿಲ್ಲದೇನು ಬೀಳಂಗಿಲ್ಲ ಎತ್ತುಗಳಿಗೆ. ನೀ ಹೆಂಗ ಯಾಕಂದ್ರೆ ಕಣಿಗಿಲಿ ಬೀಳಾರ್ದ ಹೊಡೆದ್ರು ಕೂಡ ಹಿಂದ್ ಪುಣ್ಯಾತ್ಮರ ನಿಚ್ಚಳವಾಗಿರ್ತಕ್ಕಂಥ ಬೆಳೆ ಬರ್ಬೇಕು, ಹಂಗ ಬಿತ್ತಬೇಕು ನಿಮ್ ಬೀಜಗಳು ತಿಳ್ಕೊಂಡು. ಯಾಕಂದ್ರೆ ಅಪಾರವಾಗಿರ್ತಕ್ಕಂಥ ಎರಡೂ ಮ್ಯಾಲದ ಸಂದೇಶ ಸಂಭಾಷಣೆ ಮಾಡ್ತಾರ ಅವ್ರು. ಬೀರದೇವ್ರದು ಮಾಡ್ತಾರ, ಅಮೋಘ ಸಿದ್ರದು ಮಾಡ್ತಾರ. ಇದು ಪುಣ್ಯಾತ್ಮರೇ. ಯಾಕಂದ್ರೆ ನಾನು ಬಾಳ ಸಲ ಹೇಳೀನಿ, ನಮ್ಮ ಅವ್ವನ ಮನೆ ದೇವರ ಕ್ವಾಣವ್ರು ಕರೆಸಿದ್ದ, ನಮ್ಮ ಅಪ್ಪನ ಮನೆ ದೇವರ ಗುಡ್ಡದ ಮೋಕ್ಷಿದ್ದ. ಕಣ್ಣು ಎರಡು ಆದ ಒಂದು ಬಳಿಕ ಅಪ್ಪನ ಅವ್ಗೂ ಮುತ್ತೆ ಅನ್ಬೇಕಾಗ್ತದೆ, ಅಪ್ಪನ ಅಪ್ಪಗೂ ಮುತ್ತೆ ಅನ್ಬೇಕಾಗ್ತತೆ. ಮತ್ತ ಅವು ಏನೋ ಸಂಬಂಧ ಇಲ್ಲದ ಹೊಂಟ್ರಿಪ್ಪ ಅಂದ್ರ ಒಬ್ರು ಹೇಳಿ ನನಗ ಇಲ್ಲಿ ಮಾರಾಕ್ ಕೂತಾರ, ಒಂದ್ ಸೀರೆ ಕಡದ್ರ ಸಂಬಂಧ ಹತ್ತೈತಿ ಅಥವಾ ಒಂದ್ ದೋತ್ರ ಕಡದ್ರ ಸಂಬಂಧ, ಒಟ್ಟ ಸಂಬಂಧ ಹರಿದು ಹೋಗಿ ಹೊಂದ್ರೆ ಹೆಂಗ್ ಕಡೆಕ್ ಆಗ್ಲಕ್ ಬರ್ತೈತಿ? ಬಾಳ ಮಂದಿ ಹೇಳ್ತಿರ್ತಾರೆ, ಏ ಸಂಬಂಧ ಇಲ್ಲ ಸಂಬಂಧ, ಸಂಬಂಧ ಒಂದ್ ಕಡೆದ್ರೆ ಹತ್ತೈತಿ ಅದು. ಅದಕ್ಕ ಅಂತ ವಿಷಯನ ಬಿಟ್ಟು ಈ ದೇವರನ್ನ ಪುಣ್ಯಾತ್ಮರ ಜಾಗೃತವಾಗಿ ಭಕ್ತರ ಮನದಾಗ ಮೂಡಿಸ್ಬೇಕು. ಎಂಥ ಶಕ್ತಿವಂತ ದೇವರದಾರ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕಾಗ್ತದೆ. ಯಾಕಂದ್ರೆ ನಾನು ನಿನ್ನೆ ಮೊನ್ನಿನ ದಿವಸ ಹುಲಗಬಾಳಿ ಪ್ರವಚನ ಆರಂಭಕ್ಕ ನನ್ ಕರೆಸಿದ್ರು. ಎಲ್ಲಿದ್ ಬಂದಾರ ಅಂತ ಕೇಳಿದ್ರೆ ಗೌಡಗಾಂವ್ ಮತ್ತು ಬೀದರ್ ಜಿಲ್ಲೆಯವ್ರು ಬಂದಾರ. ಅಲ್ಲಿ ನಾ ಒಂದೇ ಮಾತು ಹೇಳಿದೇನು, ಆಗಲೇ ಈ ಸಹೋದರಿಯವರು ಹೇಳಿದ್ರಲ್ಲ, ಶಿವಪುರ ಹಟ್ಟಿ, ಮಕಣಾಪುರ, ನಾರಾಯಣಪುರ ಉಮ್ಮದಿ ಮೊದಲು ಅಜ್ಜನಿಗಿತ್ತು. ಹುಲುಗುಬಾಳಿ ಆಗಬೇಕಾದ್ರೆ ನಮ್ಮ ಸಿದ್ಧನ ಶಾಪದಿಂದ ಆಗೈತಿ. ಇನ್ನೊಂದ್ ಜರ ಹೇಳ್ರಿ, ಇನ್ನೊಂದ್ ಜರ ಹೇಳ್ರಿ ಅನ್ನಕತ್ತೀರ. ಮುಂದೆ ಕೆಲವೊಬ್ರು ಒಪ್ತೀರಿ, ಕೆಲವೊಬ್ರು ಬಿಡ್ತೀರಿ. ಜಗಳಕ್ಕೆ ಮೂಲ ಬೇಡ. ನಾನು ಸುಮ್ಮನೆ ನಿಮ್ಗೆ ವಾರ್ತೆಗಳು ಮುಖ್ಯಾಂಶಗಳು ತಿಳಿದಿಲ್ಲ ಅಷ್ಟ ಹೇಳಿ ಇನ್ನೊಮ್ಮೆ ನಿಮ್ಮನ್ನ ಕರೆಸ್ತೀವಿ ಅಂದ್ರ ಅವ್ರು. ನಾನು ಹೇಳೋ ಕಾರಣ ಏನು ಅಂತ ಕೇಳಿದ್ರ, ಈ ಸಿದ್ಧರ ಇತಿಹಾಸವನ್ನು ಇನ್ನು ಕೇಳ್ಬೇಕಂತಕ್ಕಂಥ ಹಂಬಲದಿಂದ ಅದಕ್ಕೆ ಸಿದ್ದೇಶ್ವರಪ್ಪ ಕೊನೆಗೆ ಇದೇ ಯಂಕಚ್ಚಿ ಮಠದೊಳಗ ನಾನು ದರ್ಶನ ತಗೊಳಕ್ ಹೋದಾಗ ಒಬ್ರು ಸ್ವಾಮಿಗಳು ಇವ್ರ ಅಪ್ಪಗಳು ಚೆನ್ನಾಗ್ ಹಾಡ್ತಾರೆ, ಹಂಗಾದ್ರೆ ವಿಜಯಪುರಕ್ಕೆ ಹೋಗೋದು ಕ್ಯಾನ್ಸಲ್ ಮಾಡ್ರಿ, ಇವರು ಡೊಳ್ಳಿನ ಪದ್ಯ ಕೇಳಿ ಹೋಗೋಣಂದ್ರು. 45 ನಿಮಿಷ ಕೇಳಿದ್ರು, ಅವ್ರು ಹೆಚ್ಚು ಕೇಳಲ್ಲ. ಸ್ವಾಮೀಜಿಯವ್ರ ನಮಗೂ ಹಾಡ್ಬೇಕಂತ ಆಸೆ ಐತಿ ಕರೆ, ನನಗೆ ಧ್ವನಿ ಇಲ್ರಿ ಅಂದ್ರು ಅವ್ರು. ಯಾರು? ಸಿದ್ದೇಶ್ವರಪ್ಪಗಳು. ಅದ್ರಾಗ ಬಹಳ ಅರ್ಥ ಐತಿ. ಆದ್ರೆ ಒಂದು ಮಾತು ಹೇಳಿದ್ರು, ನನಗ ಧ್ವನಿ ಇಲ್ಲ ತಾನು ಹೊಟ್ಟೆ ಕಿಚ್ಚು ಪಡೋದಿಲ್ಲ, ನೀವು ಹಾಡೆಟ್ಟು ಖುಷಿ ಪಡಿತಿರ್ಲ, ನಿಮಕ್ಕಿಂತ ಹೆಚ್ಚು ಆನಂದ ನಾ ಪಡಿತೇನೆ ಅಂತಕ್ಕಂಥ ಮಾತು ಹೇಳಿದ್ರು. ಅದಕ್ಕ ನೀವು ಕಲಾವಿದರು ಏನೋ ನಾವು ದೊಡ್ಡ ಮೇಳ ಜೋಡಿ ಹಾಡ್ತೀವಿ, ನೀವು ಇದಂಗೆ ಕೇಳೋದಿಲ್ಲ. ಪ್ರತಿಯೊಬ್ಬನಲ್ಲಿ ಕೂಡ ಒಂದು ಹೊಸ ಹೊಸ ವಿಷಯ ಇರ್ತಾವ, ಅನುಭವ ಬರ್ತದ. ಯಾಕಂದ್ರೆ ಪುಣ್ಯಾತ್ಮರೇ, ರತ್ನ ಎಲ್ಲೇ ಬಿದ್ದು ತಗೊಂಡು ಏನ್ ಮಾಡೋರ್ದ್ರ ಅದನ್ನ ನಮಗೂ ಬೇಕಾಗಿದ್ರೆ ರತ್ನ ಹೊಲಸು ತೊಗದ್ ತಿನ್ಬೇಕಾಗ್ತದ. ಅದಕ್ಕ ಬಾಳ ಮಂದಿ ಹೇಳ್ತಾರ ಪುಣ್ಯಾತ್ಮರೇ, ಸಣ್ಣವ್ರ ತಕ್ಕೇನ್ ಬುದ್ಧಿ ಇರಂಗಿಲ್ಲತ್ತ. ಬಹುತೇಕ ನಮ್ಮ ಅಲ್ವಾಳ ಮತ್ತೆ ಮೇಲೆ ಮೇಲೆ ಒಂದ್ ಮಾತು ಹೇಳ್ತಾನ, ಎಲ್ಲಾರು ಹಾಡ್ಲಕ್ ಹೊಂಟಿರ್ತ, ಅದೊಂದು ಹುಚ್ಚು ಬೆಣ್ಣ ಹತ್ತಿತ್ತ ಅವ್ರಿಗೆ. ಹುಚ್ಚು, ಏ ನಡಿ ಮನೆಗೆ ನಿಂದೇನೈತಿ ಇರತ್ತ ಇವ್ರು. ಅವಾಗ ಪುಣ್ಯಾತ್ಮರೇ ನಬಿ ಸಾಬ್ ಅಂತ ಹೇಳಿ, ನಬಿ ಸಾಬ್ ಅಂತಿದ್ರು. ಆ ನಬಿ ಸಾಬ್ ಏನ್ ಹೇಳ್ದ, ಅಲ್ಲೋ ಈಗ ನನ್ಗೇನ್ ಗಾಡ್ಯಾಗ ಬರ್ತೈತೆ, ಏನ್ ಜಾಗ ಹಿಡಿತೈತೆ, ಅದು ಬರ್ತನತೈತ್ಲೆ, ಅಲ್ಲಿ ಹುಗ್ಗಿ ಹಾಕ್ತಾರ ಉಣ್ಣೋದೈತಿ, ನಮ್ ಜೋಡಿ ನಡ್ಕೋತ ಬರ್ತೈತಿ, ನಮ್ ಜೋಡಿ ನಡ್ಕೋತ ಹೋಗ್ತೈತಿ, ಅದಕ್ಕೆ ಯಾಕೆ ಬ್ಯಾಡ ಅಂತೀರಿ ಅಂತ್ರಿ. ಅವಾಗ ಅಲ್ಲಿ ಹೋಗಿ ಉಪಯೋಗಕ್ಕೆ ಬರುದಿಲ್ಲ ಅಂತ ತಿಳ್ಕೊಬೇಡ್ರಿ. ಅಲ್ಲಿ ಹೋಗಿ ನಬಿ ಸಾಬ್ ಹೊಸ್ತಾ ಬರೋಣ, ಇವ್ರಿಗೊಂದ್ ಮಾತು ಕೇಳು, ಬಿಬಿ ಫಾತಿಮಾನ ಬಲ್ಲೆ 22 ಕಟ್ಟಿಗೆದ್ದು ಯಾವ ಕಟ್ಟಿಗೆ ಮೇಲೆ ಹೆಚ್ಚು ಪ್ರೀತಿ ಇದ್ದಾಳೆ ಹೇಳ್ರಿ ಅಂತ ಕೇಳಿದ್ರತ್ತ. ಓ ನಬಿ ಸಾಹೇಬ್ರಿಗೆ ಏನ್ ತಲೆ ಗದ್ದು ಹಿಡಿತತ್. ಈ ತೆಳಗ್ ಬಂದಿತ್ತಲ್ಲ ಈ ಏಕನತ್ತಲ್ಲ, ಅಲ್ಲಿ ಒಂದ್ ಏಕನತ್ತಿತ್ತು, ಆ ತೆಳಗೆ ಏನೈತದ, ಲಾಲ್ ಸಾಬ್ ಲಾಲ್ ಸಾಬ್ ಮಾಡ್ತಿತ್ತ. ಅವಾಗ ನಬಿ ಸಾಹೇಬ್ರು ಹೇಳತ್ತ, ಬಿಬಿ ಫಾತಿಮಗ ಅತ್ಯಂತ ಪ್ರೀತಿ ಮಗ ಅಂದ್ರ ಲಾಲ್ ಸಾಬ್ ಅಂತ ಹೇಳಿದಿರ್ತ, ಚಪ್ಪಾಳೆ ಹಾಕಿ ಬಿಡ್ತಿತ್ತು. ಹಂಗ ನೀವು ಕಲಾವಿದರು ಸಣ್ಣವರಲ್ಲ ಪುಣ್ಯಾತ್ಮರೇ, ಕಲೆ ಅಂತಕ್ಕಂಥದ್ದು ಯಾರು ಸತ್ತಲ್ಲ. ಬಹಳ ಮಂದಿ ಮಾಡ್ಬೇಕಂತ ಬಂದತಿ, ಆದ್ರೆ ಕೈ ಮಾಡಿ ಮಾತ್ರ ಒಬ್ಬರನ್ನ ಕರ್ಕೊಂಡ್ರು. ಆದ್ರೆ ನನ್ನ ಇಚ್ಛ ಏನು ಅಂತ ಕೇಳಿದ್ರೆ, ಬಹುತೇಕ ನೀವೇನ ಎಷ್ಟು ಕಲಾವಿದರಿರ್ಲೆ ನಿಮ್ಮೆಲ್ಲರಿಗಿಂತ ಅತಿ ಅತಿ ಸಣ್ಣವಂದ್ರೆ ನಾನೇ. ಅದಕ್ಕೆ ನಾನು ಯಾಕೆ ಕುಂದಿರ್ತೇನಂತ ಕೇಳಿದ್ರೆ, ಬಹುತೇಕ ಒಂದ್ ಮಾತು ಹೇಳ್ತೇನೆ ನಿಮಗೆ, ಈ ಒಳಗ ಅಲಾಭ ಹಾಡೋರ್ತಿಗೆ ಸಹಿತ ಹೋಗಿ ಕೂತಿರ್ತಾನ, ಅದ್ರಲ್ಲಿ ಏನಾರ ಹೊಸಾದ ವಿಶೇಷ ಸಿಗ್ತೈತೇನೋ. ಇದು ನಾವು ಕಲೀಲಿಕ್ಕೆ ಬಂದವ್ರಿ, ಈ ಪ್ರಕೃತಿದೊಳಗ ಕಲೀಲಿಕ್ಕೆ ಬಂದಿರ್ತಕ್ಕಂಥವ್ರು ನಾವು. ಅದಕ್ಕ ತಾವೆಲ್ಲ ತಮ್ಮ ದೊಡ್ಡ ಗುಣವನ್ನ ವ್ಯಕ್ತ ಮಾಡಿದ್ರಿ. ಅದಕ್ಕ ಏನೋ ಒಂದು ಪುಣ್ಯಾತ್ಮರೇ ಗುರು ಆಶೀರ್ವಾದದಿಂದ ಒಂದು ಸ್ಥಾನ ಕೊಟ್ಟಾರ. ಮದಗೊಂಡ ಮುತ್ಯರ ಕನಸ ಏನು ಅಂತ ಕೇಳಿದ್ರೆ, ಈ ಕರಿಯೋಗದ ಸಿದ್ಧನ ಸ್ಥಾನ ಒಂದಿಟ್ಟು ಎತ್ತರಕ್ಕೆ ಬೆಳೆಸಪ್ಪ ತಿಳ್ಕೊಂಡು ಅವ್ರ ಆಶೀರ್ವಾದ ಮಾಡಿ ಹೋಗ್ಯಾರ. ಅವ್ರ ಆಶೀರ್ವಾದದಿಂದ ಬಹುತೇಕ ನಾನಂತೂ 100ಕ್ಕೂ 100 ಹೇಳ್ತೇನೋ, ಮದಗೊಂಡು ಮುತ್ತೆ ಎಲ್ಲಿ ಅದಾನ ತಿಳ್ಕೊಂಡ ಈ ಒಂದು ಈ ಸಡಗರ ನಡೆದದ. ನನ್ನ ಶಕ್ತಿದಿಂದ ಅಲ್ಲ ಇದ, ಆ ಕರಿಯೋಗ ಸಿದ್ಧ ಮದಗೊಂಡ ಮುತ್ಯರ ಶಕ್ತಿ ಇವತ್ತು. ಯಾಕಂದ್ರೆ ನನಗೆ ಸಾಕ್ಷಿ ಅಂತ ಯಾರು ನಂಬುದಿಲ್ಲ ಇದನ್ನ, ಅವ್ರ ಅದಾರ ಅಂತ ತಿಳ್ಕೊಂಡು ಪುಣ್ಯಾತ್ಮರೇ ಒಂದು ಮಾತು ಹೇಳ್ತೇನೆ. ಇವತ್ತ ನಮ್ಮ ಟ್ರೆಜರಿ ಒಳಗಿಂದ ನಿನ್ನೆ ರಾತ್ರಿ ರೊಕ್ಕ ಗೋಳಿ ಮಾಡಿ ಇಟ್ಕೊಂಡಿನಿ. ಒಬ್ಬ ಬಂದ, ನನ್ನ ಹೆಂಡತಿದ ಕೈ ಮುರಿದತ್ತಿರ ರೊಕ್ಕ ಕೊಟ್ಬಿಡ್ರಿ ಅಂದ. ಮತ್ತಿನ್ ಹಾಸ್ಪಿಟ್ಲ್ ಅಂದ ಬಳಿಕ ಏನ್ ಮಾಡಕ್ ಬರುದಿಲ್ಲ, ಕೊಟ್ಬಿಟ್ಟು. ಮುಂಜಾನೆ ಏನ್ ಮಾಡ್ಬೇಕತ್ತಿ ಒಬ್ಬ ಬಂದ, ಒಂದ್ 5,000 ನೆಟ್ಟುಗೋಳಿ ಮಾಡ್ಕೊಂಡು ಖಾಲಿ ಆಗಿ ಕಡಿ ಕಲಾವಿದ್ರು ಮುಂಜಾನೆ ಕೊಡಾಕ ರೊಕ್ಕರೇ ಬೇಕಲ್ಲ, ಏನು ಗೊತ್ತಿಲ್ಲ. ಅವ್ರ ಪುಣ್ಯಾತ್ಮರ ಶಿರಗುಪ್ಪಿ ಅವ್ರ ಫೋನ್ ಹಚ್ಚಿರವ್ರು, ನಮ್ದು ಜೈನ್ ಬ್ಯಾಂಕ್ದವ್ರು. 3 ದಿವಸ ಫೋನ್ ಹಚ್ಚಾರು. ಬಹಳ ಒಳ್ಳೆ ರಮೇಶ್ ಕೂಡ ಒಂದು ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಉತ್ತಮವಾಗಿರ್ತಕ್ಕಂಥ ಸಂಘನ ಕಟ್ಕೊಂಡು ನಾಡ್ ಮೇಲೆ ತಿರುಗಲಿಕ್ಕತ್ತಾರ. ಚಂದು ಮಾಸ್ತರ್ ಅವರ ಸಂಘ, ನಮ್ಮ ಮೀನಾಕ್ಷಿ ಕೂಡ ಹೊಸದಾಗಿ ಹಾಡ್ಲಿಕ್ಕತ್ತಾರ ಅಂದ್ರೆ ಬಹಳ ಗಟ್ಟಿಯಾಗಿ ಹಾಡ್ತಕ್ಕಂಥದ್ದು. ಬಹುತೇಕ ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡಿ, ಈ ಕ್ಷೇತ್ರದಾಗ ಬಂದಿರಿ, ನಿಮ್ಗೆ ಯಾವ ರೋಗನೂ ಕೂಡ ಬರುದಿಲ್ಲ. ಅವ್ರು ಬಂದು ಪುಣ್ಯಾತ್ಮರೇ, ಅಪ್ಪ ನೀವು ಬಹಳ ದಿವಸ ನಿಮ್ ಕಾಣಿಕೆ ತಂದು ಕೊಡ್ಬೇಕಾಗಿತ್ತು, ಇವತ್ತು ತಗೋರಿ ನಿಮ್ 25,000 ರೂಪಾಯಿ ಅಂದ್ರು. ನಮ್ದೇನು ಪಾತ್ರ ಇಲ್ಲ ಇದ್ರಾಗ, ಅವ ಬಹಳ ಸಮರ್ಥದನ. ಕರೆಯೋಗ ಸಿದ್ಧನ ಶಕ್ತಿ ಎಂತದೈತಿ ಅಂತ ಕೇಳಿದ್ರೆ, ನಾನು ಯಾವತ್ತು ಬಹಳ ದೊಡ್ಡ ಮೈದಾನ ಐತ್ರಿ, ಬಹಳ ದೊಡ್ಡ ಪ್ರಶ್ನೆ ಕೇಳದೈತಿ ಅಂದ್ರ ಅದಕ್ಕೆ ನೀನೇ ಹೊಣೆಗಾರಪ್ಪ ಅಂತ ನಮಸ್ಕಾರ ಮಾಡಿ ಹೋದ್ರ ನಮ್ದೆಲ್ಲ ಮುಕ್ತಾಯ ಸಂತದ. ಅದಕ್ಕ ಬರೀ ನಾನ ಮಾತ್ ಮಾಡೋದ, ನಿಮ್ಮ ಹಾಡನ್ನು ಕೇಳ್ಬೇಕಂತ ತಿಳ್ಕೊಂಡು ಬಹಳ ಜನ ಹೆಣ್ಮಕ್ಳು ಕೂತಾರ. ಕರಿಯೋಗ ಸಿದ್ಧನ ಶಕ್ತಿ, ಮಲಕಾರ ಸಿದ್ಧನ ಆಶೀರ್ವಾದ ಹಂಗೈತಿ. ಅದಕ್ಕ ಮತ್ತೊಮ್ಮೆ ಎಲ್ಲ ಕಲಾವಿದರಿಗೆ ಪುಣ್ಯಾತ್ಮರೇ, ನಾನು ಹೇಳಿಲ್ಲ, ನಾವು ದೊಡ್ಡ ದೊಡ್ಡ ಯಾರೋ ಸುಮ್ ಕರ್ಕೊಂಡ್ ಹಾಡ್ತಾರತ್ ಹೊಂಟೀನಿ ನಾನು. ಆದ್ರೆ ನಿಮ್ಮಷ್ಟು ನಾನ್ ತಿಳಿದವಲ್ಲ, ನಾನ್ ದೊಡ್ಡವಲ್ಲ. ನಾನು ಹೇಳಿಲ್ಲ, ಈ ಜಗತ್ತಿನ ಎಷ್ಟು ಕಲಾವಿದರದಲ್ಲ ಅವ್ರೆಲ್ಲರೊಳಗ ಸಣ್ಣವ ಯಾರಪ್ಪ ಅಂತ ಕೇಳಿದ್ರೆ ಕವಲಗುಡ್ಡ ಮಹಾರಾಜ ಸಣ್ಣವ ಅಂತಕ್ಕಂಥ ಮಾತು ನಿಮ್ಗೆಲ್ಲರಿಗೆ ಮತ್ತೊಮ್ಮೆ ಮನವರಿಕೆ ಮಾಡಿಕೊಟ್ಟು ತಮ್ಗೆಲ್ಲ ಒಳ್ಳೆಯದನ್ನು ಹೇಳಿ ನಿಮ್ಮ ಕಾರ್ಯ ನಿರಂತರ ಸಾಗಲಿ. ನಾನು ಇಷ್ಟೇ ದೇವರಲ್ಲಿ ಬೇಡ್ಕೊತಾ ಇದ್ದೀನಿ. ಇನ್ನೂ ಕೂಡ ನಿಮ್ಮ ಶರೀರದಲ್ಲಿ ಎಲ್ಲಿವರೆಗೆ ಶಕ್ತಿ ಇರ್ತದೆ ಅಲ್ಲಿವರೆಗೆ ನಿಮ್ಮ ಸಂಘಗಳು ಗಟ್ಟಿಮುಟ್ಟಾಗಿ ಅವನ ನಾಮವನ್ನು ಹೊಗಳ್ಳಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ದೇವರಲ್ಲಿ ಬೇಡಿಕೊಂಡು ನಿಮ್ಮಿಂದ ಕೂಡ ಸಂದೇಶ ಬರಲಿ ತಿಳ್ಕೊಂಡು ಹಾರೈಸಿ, ಮತ್ತೊಮ್ಮೆ ನೀವೆಲ್ಲ ನಿಮ್ಮ ಬಳಗ ಬಿಟ್ಟು ನನಗೊಂದಿಷ್ಟು ನಡುವ ಅವಕಾಶ ಕೊಟ್ಟಿರಿ, ನಿಮ್ಗೆಲ್ಲ ಕೂಡ ಶುಭವಾಗಲಿ ತಿಳಿ ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.